ನೌಕರರಿಗೆ ಘಟನೋತ್ತರ ನೇಮಕಾತಿ ಅನುಮೋದನೆ ನೀಡಿದಂತೆ ಒಂದು ಬಾರಿಗೆ ಕಾಯಂಗೊಳಿಸಲು ತೀರ್ಮಾನಿಸಿರುವಂತೆ ನಗರ ಪುರಸಭೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೌರ ಕಾರ್ಮಿಕರಿಗೆ, ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಿಗೆ, ವಿಕಲಚೇತನರಾಗಿ ಕೆಲಸ ನಿರ್ವಹಿಸುತ್ತಿದ್ದ ಕೆಪಿಟಿಸಿಎಲ್ ನೌಕರರಿಗೆ, ಕೆಪಿಟಿಸಿಎಲ್ ಅವರು ಕೂಡ ನಮ್ಮ ನಮ್ಮ ಜೊತೆಗೆ ಆಗಿರುವಂತವ್ರು, ಅವ್ರಿಗೂ ಈಗಾಗಲೇ ಪರ್ಮನೆಂಟ್ ಅನ್ನು ಮಾಡಿದ್ರು. ಕೆಪಿಟಿಸಿಎಲ್ ನೌಕರರಿಗೆ ಸೇವಾ ಭದ್ರತೆ ಕಲ್ಪಿಸಲಾಗಿದೆ. ಹೀಗೆ ಹಲವು ಸಿಬ್ಬಂದಿಗಳಿಗೆ ಸೇವಾ ಭದ್ರತೆ ಕಲ್ಪಿಸಿರುವುದು.
ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ತಾವೆಲ್ಲರೂ ಕೂಡ ಈಗ ಮನವಿಯಲ್ಲಿ ಮುಖಾಂತರ ಇಷ್ಟೊತ್ತು ಕೂಡ ಓದಿ ಕೂಡ ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ಇವನ್ ಮನವಿ ಪತ್ರದಲ್ಲೂ ಕೂಡ ನೀವು ಕೊಟ್ಟಿದ್ದೀರಿ. ಅದರಲ್ಲಿ ಯಾವ್ಯಾವುದನ್ನ ಇಮಿಡಿಯೇಟ್ ಮಾಡ್ಲಿಕ್ಕೆ ಆಗುತ್ತೆ ಅಂತಕ್ಕಂಥ ಅವನ್ನ ಅದ್ರ ಜೊತೆಯಲ್ಲಿ ಈಗ ನೀವು ಹೇಳ್ತಾ ಇದ್ದೀರಿ, ಈಗ ನಮ್ಮ ಮೂಲಭೂತ ಸೌಕರ್ಯಗಳು ಅತಿ ಮುಖ್ಯವಾಗಿ ನಮ್ಮ ಈಗ ಗ್ರಾಮೀಣ ಮಟ್ಟದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಸಮಯದಲ್ಲಿ ನಮ್ಗೆ ಇನ್ನೂ ಕೂಡ ಸರಿಯಾದ ವ್ಯವಸ್ಥೆಗಳು ಇಲ್ಲ. ಈಗಾಗಲೇ ಒಂದು ಸಭೆಯನ್ನು ತೆಗೆದುಕೊಂಡು ಅದರಲ್ಲಿ ಏನೇನೆಲ್ಲ ಈಗ ಮೊದಲು ಟೂ ತೌಸಂಡ್ ಸೆವೆನ್ ಅಲ್ಲಿ ಮಾಡೋ ಟೈಮಲ್ಲಿ ಯಾವುದೆಲ್ಲ ಮಾರ್ಗಸೂಚಿಗಳಿದ್ವು, ಅದರಲ್ಲಿ ಈಗ ನಮ್ಮ ದೈನಂದಿನ ಚೇಂಜಸ್ಗೆ ಅನುಗುಣವಾಗಿ ಈಗ ಏನೆಲ್ಲ ಬದಲಾವಣೆಗಳು ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಒಂದು ಸಭೆಯನ್ನ ಮಾಡಿ ಅದರಲ್ಲಿ almost eighty to ninety percent final ಮಾಡಿದೀವಿ. ಇನ್ನು ಕೆಲವೇ ದಿನಗಳಲ್ಲಿ, not even months ಅಂತಂದು ಹೇಳಲ್ಲ, ಕೆಲವೇ ದಿನಗಳಲ್ಲಿ ಇನ್ನೊಂದ್ಸರಿ ನಾವು ಕೂತ್ಕೊಂಡು ಇನ್ನೊಂದ್ಸರಿ ನಾವು ಅದ್ರ ಬಗ್ಗೆ ಏನೆಲ್ಲ ಇನ್ನೂ ಸೇರಿಸಬಹುದು ಅದರೊಳಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿರ್ಬೋದು, ನಗರ ಮಟ್ಟದಲ್ಲಿ ಆಗಿರ್ಬೋದು, ಅವರಿಗೆ ಮುಂದಾಳತ್ವ ವಹಿಸಿ ಅಲ್ಲಿರ್ತಕ್ಕಂಥ ವ್ಯಾಪ್ತಿ, ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ವಿಕಲಚೇತನರಿಗೆ ಅವ್ರಿಗೆ ಏನು ನಮ್ಮ ಸರ್ಕಾರದ ಸವಲತ್ತುಗಳು, ಸರ್ಕಾರದ ಯೋಜನೆಗಳು, ಆ ಯೋಜನೆಗಳನ್ನ ತಲುಪ್ಸಕ್ಕಂಥ ನಿಟ್ಟಿನಲ್ಲಿ ತಾವುಗಳು ಅಲ್ಲಿ ತು-, ತು-, ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಿ.